ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರ್ಯಾಯಿಣಿ ಪರಮಾನಂದಿ ಶುದ್ಧ ಸಂಹಾರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಣಿ ಓಂ ರಾಮ್ ಹ್ರೀಂ ಕ್ಲೀಂ ಐಂ ಹ್ರೀಂ ಓಂ ಪಡ್ಸ್ವ. ವಿಜಯಕಾಳಿ ಪವಾಡ ಬಸವಪ್ಪರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳೆ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. 11ನೇ ತಾರೀಕು 6ನೇ ತಿಂಗಳು 2025 ಬುಧವಾರದಂದು ಹುಣ್ಣಿಮೆ ಪ್ರಯುಕ್ತ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ಯಾವುದೇ ತರದ ದುರ್ದೋಷಗಳು ಇದ್ರೂ ಕೂಡ ಪರಿಹಾರ ಆಗ್ತದೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ. 5 ಅರಳಿ ಎಲೆ, 3 ಅಡಿ ಉಪ್ಪು. ನಿಮ್ ಸಮಸ್ಯೆ ಏನಿದೆ ಅದನ್ನ ಅರಳಿ ಎಲೆ ಮೇಲೆ ಬರೆದು 3 ಅಡಿ ಉಪ್ಪನ್ನ ತಂದು ಹೋಮಕ್ಕೆ ಹಾಕೋದ್ರಿಂದ ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಇಂಥ ಸಮಸ್ಯೆ ಏನೇ ಇದ್ರೂ ಕೂಡ ಖಂಡಿತ ಪರಿಹಾರ ಆಗ್ತದೆ. ಅಮ್ಮನವ್ರ ವಾಗ್ದಾನ, ಮನ್ಸಲ್ಲಿರುವಂತ ಪ್ರಶ್ನೆ ಎಡ ಬಲ ಆಗುತ್ತೋ ಇಲ್ವೋ ಅಂತೇಳಿ ಕೇಳೋದ್ರಿಂದ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅಂದ್ರೆ ಬಲಕ್ಕೆ, ಆಗಲ್ಲ ಅಂದ್ರೆ ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದು ಕೇಳಿ, ಖಂಡಿತ ಫಲ ಸಿಗುತ್ತೆ.
ತೀರ್ಥಸ್ಥಾನದಿಂದ ಎಲ್ಲರಿಗೂ ಆರೋಗ್ಯ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಸುಮಾರು ಜನ ಬಂದು ಹೇಳ್ತಾರೆ.
ಖಂಡಿತ ನಮ್ಮಲ್ಲಿ ತುಂಬಾ ವಿಶೇಷ ತೀರ್ಥ ಸ್ನಾನ, ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ ಗುರುಗ್ರಹ ಅಂದ್ರೆ ಗುರು ಆಶೀರ್ವಾದ ಇದ್ರೆ ಖಂಡಿತ ಫಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆ. ಔದುಂಬರ ವೃಕ್ಷದ ಕೆಳಗಡೆ ಹಾಕ್ಸೋದ್ರಿಂದ ತೀರ್ಥ ಸ್ನಾನ ಮಾಡಿದ್ರೆ ಕೆಲವರಿಗೆ ಆರೋಗ್ಯ ಬಾಧೆ, ಕೆಲವರಿಗೆ ನಡೆಯಕ್ಕಾಗ್ತಿಲ್ಲ ಪ್ಯಾರಲಿಸು, ಕೆಲವರಿಗೆ ವಾಮಾಚಾರ ಆಗಿದೆ, ಕೆಲವರಿಗೆ ಕಾಲ್ ನೋವು ಇದೆ, ಕೆಲವರಿಗೆ ಒಂದೇ ರೀತಿ ಸಮಸ್ಯೆ ಹೊತ್ತು ಬರೋಲ್ಲ, ಹಲವಾರು ರೀತಿ ಸಮಸ್ಯೆ ಹೊತ್ತು ಬರುವಂತ ಭಕ್ತರು 3 ಶುಕ್ರವಾರ ಅಥವಾ 5 ಶುಕ್ರವಾರ, 9 ಶುಕ್ರವಾರ ಬಂದು ತೀರ್ಥ ಸ್ನಾನ ಮಾಡಿದ್ರೆ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಕ್ಷೇತ್ರದ ಜಾಗ?
ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಕೆ ಆರ್ ಪೇಟೆ ಮುಖ್ಯ ರಸ್ತೆಯಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನ ಕವಡೆ ಶಾಸ್ತ್ರ, ಭಾನುವಾರ ಬಂದು ಅಂಜನ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ 6 ಗಂಟೆಯಿಂದ 1 ಗಂಟೆ ಒಳಗಡೆ ಬರಬೇಕು.